ಹಾಯ್, ಹಲೋ, ನಮಸ್ಕಾರ. ಕನ್ನಡಿಗನಿಂದ ಕನ್ನಡಕ್ಕಾಗಿ, ಕನ್ನಡಿಗರಿಗೋಸ್ಕರ Kannada All Time. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ ಕೂತಲ್ಲೇ ನೋಡಿ. ಆದರೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ.
ಜೀ ಕನ್ನಡದ ಸರಿಗಮಪ ಸೀಸನ್ 15ರಲ್ಲಿ ನಮ್ಮ ನೆಚ್ಚಿನ ಕುರಿಗಾಹಿ ತರುಣ ಹನುಮಂತಪ್ಪ ಕಳೆದ ವಾರ ರೈತರನ್ನು ಸ್ಮರಿಸಿ ಉಳುವ ಯೋಗಿಯ ನೋಡಿಲ್ಲಿ ಎಂಬ ಹಾಡನ್ನು ಹಾಡಿದ್ದರೆ, ಅವರು ಈ ವಾರ ಸಿದ್ಧಗಂಗೆಯ ಸಿರಿ, ನಡೆದಾಡುವ ದೇವರು, ಅಭಿನವ ಬಸವಣ್ಣ, ತ್ರಿವಿಧ ದಾಸೋಹಿ ಶ್ರೀ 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 ಶಿವಕುಮಾರ ಸ್ವಾಮಿಗಳಿಗೆ ಗೌರವ ನಮನಗಳನ್ನು ಸಲ್ಲಿಸಲು ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವ ಬಿತ್ತಿ ಎಂಬ ಹಾಡನ್ನು ಭಕ್ತಿಪೂರ್ವಕವಾಗಿ ಹಾಡಲಿದ್ದಾರೆ. ಶ್ರೀ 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 ಶಿವಕುಮಾರ ಸ್ವಾಮಿಗಳು ಭೌತಿಕವಾಗಿ ದೇವರೆಡೆಗೆ ನಡೆದಿದ್ದಾರೆ ಅಷ್ಟೇ, ಅವರು ನಮ್ಮ ನಿಮ್ಮ ಮನಗಳಲ್ಲಿ ಸದಾ ಜೀವಂತವಾಗಿರುವರು. ಅವರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.